ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to my channel. ಇವತ್ತಿನ ಈ ವಿಡಿಯೋ ತುಂಬ ಸ್ಪೆಷಲ್ ಆಗಿರ್ತದೆ. ಯಾಕಂತ ಹೇಳಿದರೆ ನಾವು ಹೋದ ಪ್ಲೇಸ್ ಅಂತೂ ಹಾಗಿತ್ತು. ಈ ವಿಡಿಯೋವನ್ನು ನಿಮಗೆ ಕಂಪ್ಲೀಟ್ ಆಗಿ ನೋಡಿದರೆ ಅಂತೂ ತುಂಬ ಖುಷಿ ಆಗ್ತದೆ. ನಾವು ಹೋಗಿರುವಂಥದ್ದು ಒಂದು ಹಳ್ಳಿಯಲ್ಲಿರುವಂತಹ ಗದ್ದೆಗೆ. ಅಲ್ಲಿ ನಾವು ನಡತೆ ಹುಡುಕ್ಲಿಕ್ಕೆ ಹೋಗಿದ್ವಿ. ನಡತೆ ಅಂತ ಹೇಳಿದರೆ ಈ ಹಳ್ಳಿಯಲ್ಲಿರುವವರಿಗೆ ಗೊತ್ತಿರ್ತದೆ, ಅದು ಸ್ನೇಲ್ ಥರ ಇರ್ತದೆ. ಸೊ ಈ ವಿಡಿಯೋವನ್ನು ನೀವು ಕಂಪ್ಲೀಟ್ ಆಗಿ ನೋಡಿದರೆ ಖಂಡಿತವಾಗಿ ಏನಂತ ಗೊತ್ತಾಗ್ತದೆ. ಸೊ ಈ ವಿಡಿಯೋ ನಾಳೆ ನಾನು ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತದೆ, ಮರೆಯದೆ ನೋಡಿ. ಹಾಗೆ ಒಂದು ಲೈಕ್ ಕೊಡಲಿಕ್ಕಂತೂ ಮರಿಬೇಡಿ. Thank you for watching. Take care. Bye.
ನರ್ತೆ ಬೇಕಿದ್ರೆ ಹೇಳಿ ಆಯ್ತಾ. ಈ ಮಳೆಯಲ್ಲಿ ಕೂಡ ಇವರು ಹೆಕ್ಕಿ ಕೊಡ್ತಾರೆ ಪ್ರಿಯರವರು. ತುಂಬಾ ನರ್ತೆ ಸಿಕ್ಕಿದೆ ಅವರಿಗೆ, ಒಂದು ತೊಟ್ಟೆ ಆಗ್ತಾ ಬಂತು. ಬೇಕಾ? ಮಳೆಯಲ್ಲೂ ಹೆಕ್ಕಿ ಕೊಡ್ತಾರೆ. ಮಳೆ, ಗುಡುಗು, ಚಳಿ ಏನ್ ಬಂದ್ರು ಹೆಕ್ತಾರೆ. ಬನ್ನಿ ಬನ್ನಿ, ಯಾರಿಗೆಲ್ಲ ಬೇಕು.